ಮಾನ್ಯ ಶ್ರೀನಿವಾಸ್ ಪ್ರಸಾದ್ ರವರು ಭೌತಿಕವಾಗಿ ಇವತ್ತು ನಮ್ಮ ಜೊತೆ ಇಲ್ಲ ಆದ್ರೂ ಅವರ ಚಿಂತನೆಗಳು ಸದಾ ನಮ್ಮ ಸಮಾಜದಲ್ಲಿ ಜೀವಂತವಾಗಿರ್ತದೆ ಅನ್ನುವಂಥ ಆಲೋಚನೆಯನ್ನು ನಾವು ಇಟ್ಕೊಂಡು ಅವರ ಆಲೋಚನೆಗಳನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ದೃಢ ಸಂಕಲ್ಪದೊಂದಿಗೆ ಇವತ್ತು ತಮ್ಮ ಮುಂದೆ ಬಂದಿದ್ದೇವೆ. ಶ್ರೀನಿವಾಸ್ ಪ್ರಸಾದ್ ರವರು ಹುಟ್ಟು ಹಾಕಿರುವಂಥ ಸಂಸ್ಥೆಗಳು Doctor B R. Ambedkar Cultural and Educational Trust, ಸಮಾನತೆ ಸ್ವಾಭಿಮಾನ ಸ್ವಾವಲಂಬನೆ ಪ್ರತಿಷ್ಠಾನ ಮತ್ತು ಸಮಾನತೆ ಪ್ರಕಾಶನ. ಇವು ಮೂರು ಸಂಸ್ಥೆಗಳು ಶ್ರೀನಿವಾಸ್ ಪ್ರಸಾದ್ ರವರು ಸ್ಥಾಪಿಸಿದಂಥ ಸಂಸ್ಥೆಗಳು. ಸಮಾಜದಲ್ಲಿ ಅವರದೇ ಆದಂಥ ಕೊಡುಗೆಗಳನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವರು ಇಷ್ಟಪಟ್ಟು ಸ್ಥಾಪಿಸಿದಂಥ ಸಂಸ್ಥೆಗಳು. ಅವರು ಬಹಳ ಭರವಸೆಯಿಂದ ಇಟ್ಟು ಸಮಾಜದಲ್ಲಿ ಕೆಲಸ ಮಾಡುವಂಥ ಕೆಲವು ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಈ ಸಂಸ್ಥೆಗಳನ್ನು ಸ್ಥಾಪಿಸಿದ್ರು. ಅದರಲ್ಲಿ ನಾವುಗಳು ಕೂಡ ಇದ್ದಂಥವ್ರು. ಶ್ರೀನಿವಾಸ್ ಪ್ರಸಾದ್ ಅವರ ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ಈ ಟ್ರಸ್ಟ್ಗಳ ಮುಖಾಂತರವೇ ಮಾಡ್ತಾ ಇದ್ವಿ. ಅದಕ್ಕಿಂತ ಮುಂಚೆ vsrinivasprasad ಅಭಿಮಾನಿ ಬಳಗ ಅಂತಿತ್ತು. ಆದರೆ ಪ್ರಸಾದ್ ಅವರು ಬೇಡ, ನಮ್ಮಂಥವ್ರಿಗೆ ಅಭಿಮಾನಿ ಬಳಗ ಸೂಟ್ ಆಗೋದಿಲ್ಲ, ನಾವೇನಿದ್ರು ಸಮಾಜಕ್ಕೆ ಹೆಸರು ಹೇಳ್ಕೊಳ್ಳದೆ ಕೆಲಸ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಸಂಸ್ಥೆಗಳನ್ನು ಅವರು ಸ್ಥಾಪಿಸಿದಂಥದ್ದು. ನಮ್ಮ ಜೊತೆ ಅವರು ಕೂಡ ಕೆಲಸ ಮಾಡ್ತಾ ಇದ್ರು ಇಷ್ಟು ವರ್ಷಗಳ ಕಾಲ. ನಮ್ಮ ಟ್ರಸ್ಟ್ಗಳು ಶುರುವಾಗಿ ಅನೇಕಾರು ವರ್ಷಗಳಾಗಿದ್ದಾವೆ. ನೂರಾರು ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ. ಒಂದು 10-15 ವರ್ಷಕ್ಕೂ ಹೆಚ್ಚಿನ ಕಾಲದಿಂದ ನಾವು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇವೆ. ಅದರಲ್ಲಿ ಶ್ರೀನಿವಾಸ್ ಪ್ರಸಾದ್ ರವರ ಹುಟ್ಟುಹಬ್ಬದ ಆಚರಣೆಗಳನ್ನು ಕೂಡ ಮಾಡಿದ್ದೇವೆ. ಅರ್ಥಪೂರ್ಣವಾಗಿ ಸಮಾಜದಲ್ಲಿ ನಾವೇನಾದ್ರು ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶಗಳಲ್ಲಿ ಒಂದಾಗಿರುವಂಥದ್ದು. ಹಾಗಾಗಿ ಈ ಸರಿ ಅವರು ಭೌತಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಮೊದಲನೆಯ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಶ್ರೀನಿವಾಸ್ ಪ್ರಸಾದ್ ಅವರ ಹುಟ್ಟುಹಬ್ಬ ಇದೆ ಆಗಸ್ಟ್ 6ನೇ ತಾರೀಕಿದೆ. ಹಾಗಾಗಿ ಎರಡು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೇವೆ. ಮೊದಲನೇದು, ಅವರು ಇದ್ದಂಥ ಸಂದರ್ಭದಿಂದಲೂ ಕೂಡ ಒಡನಾಡಿ ಸಂಸ್ಥೆಯಲ್ಲಿ, ಹೂಟಗಳ್ಳಿ ಇರುವಂಥ ಒಡನಾಡಿ ಸಂಸ್ಥೆಯಲ್ಲಿ ಆ ಮಕ್ಕಳೊಂದಿಗೆ ಅವರು ಕಾಲವನ್ನು ಕಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ರು. ಅವರ ಹುಟ್ಟುಹಬ್ಬದ ದಿನದಂದು ಬೆಳಗ್ಗೆ ಮೊದಲನೇ ಕಾರ್ಯಕ್ರಮ ತುಂಬ ಸುಮಾರು ವರ್ಷಗಳಿಂದ ಅಲ್ಲಿ ಮಾಡ್ಕೊತಾ ಬಂದಿದ್ದಾರೆ. ಹಾಗಾಗಿ ಅದನ್ನು ನಿಲ್ಲಿಸೋದು ಬೇಡ ಅಂತ ಹೇಳಿ ನಾವು ಮತ್ತು ಅವರ ಮನೆಯವರು ನಿರ್ಧಾರ ಮಾಡಿ ಅಲ್ಲಿ ನಾವು ಕಾರ್ಯಕ್ರಮವನ್ನು ಮೊದಲು ಮಾಡೋಣ. ಬೆಳಗ್ಗೆ 9 ಗಂಟೆಗೆ ಒಡನಾಡಿ ಸಂಸ್ಥೆಯಲ್ಲಿ ಆ ಮಕ್ಕಳೊಂದಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಪ್ರಸಾದ್ ಅವರ ಮನೆಯವರು ಎಲ್ಲರೂ ಕೂಡ ಇರ್ತಾರೆ. ಎರಡನೇದು, ಡಾಕ್ಟರ್ BR Ambedkar ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರದಲ್ಲಿ vsrinivasprasad ರವರ ವ್ಯಕ್ತಿತ್ವ ಮತ್ತು ಹೋರಾಟದ ಕುರಿತು ಒಂದು ವಿಚಾರ ಸಂಕಿರಣವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಅದು ನಮ್ಮ ಟ್ರಸ್ಟ್ಗಳ ಮುಖಾಂತರವೇ ನಡೀತದೆ. ಇವೆರಡು ಕಾರ್ಯಕ್ರಮಗಳು ಈ ನಮ್ಮ ಮೂರು ಟ್ರಸ್ಟ್ಗಳ ವತಿಯಿಂದ ಅವರ ಮನೆಯವರನ್ನು ಒಳಗೊಂಡಂತೆ ನಾವು ಮಾಡೋರಿದ್ದೇವೆ. ಮೊದಲನೇ ಕಾರ್ಯಕ್ರಮ 9 ಗಂಟೆಗೆ ಹೂಟಗಳ್ಳಿಯಲ್ಲಿ ನಡೆಯುವಂಥ ಒಡನಾಡಿ ಸಂಸ್ಥೆಯಲ್ಲಿ ನಡೆಯುವಂಥ ಕಾರ್ಯಕ್ರಮದ ಬಗ್ಗೆ ನಮ್ಮ ಟ್ರಸ್ಟಿಯಾದಂಥ ವೆಂಕಟರಾಜು ಅವರು ಸವಿಸ್ತಾರವಾಗಿ ತಮಗೆಲ್ಲ ತಿಳಿಸ್ಕೊಡೋರಿದ್ದಾರೆ.
ನಮ್ಮ ಈ ಒಂದು ಟ್ರಸ್ಟ್ ಆಗಿರ್ಬೋದು ಅಥವಾ ಅಭಿಮಾನಿ ಬಳಗ ಆಗಿರ್ಬೋದು, ಸುಮಾರು ಒಂದು 25 ವರ್ಷಗಳ ಕಾಲ ಈ ವಿ.ಶ್ರೀನಿವಾಸ ಪ್ರಸಾದ್ರವರ ಮಾರ್ಗದರ್ಶನದಲ್ಲಿ ಅವರ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ನಮ್ಮ ಎಲ್ಲ ಟ್ರಸ್ಟಿನ ಪದಾಧಿಕಾರಿಗಳು ಸಾಕಷ್ಟು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಈ ನಾಡಿನಾದ್ಯಂತ ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ ಅವರ ಮಾರ್ಗದರ್ಶನದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಾಡು ಕಂಡ ಪ್ರಭಾವಿ ನಾಯಕರು ನಿಮಗೆಲ್ಲ ಗೊತ್ತಿರುವಂತೆ ಸ್ವಾಭಿಮಾನವನ್ನು ಎತ್ತಿಡಿದಂಥವರು ರಾಜಕಾರಣದಲ್ಲಿ. ಭೌತಿಕವಾಗಿ ನಮ್ಮ ನಡುವೆ ಅವರು ಇಲ್ಲದಿದ್ದರೂ ಕೂಡ ಸೈದ್ಧಾಂತಿಕವಾಗಿ ಅವರ ನಿಷ್ಠೆ, ಅವರ ಸಾಧನೆ, ಅವರ ಜೀವನದ ಸಾರ್ಥಕತೆಯನ್ನು ಎತ್ತಿಡಿಬೇಕು ಅಂತೇಳಿ ಅವರ ಅಭಿಮಾನಿಗಳು, ಅಪಾರವಾದಂಥ ಅಭಿಮಾನಿಗಳು, ಬೆಂಬಲಿಗರು ಇವತ್ತು mysuru, ಚಾಮರಾಜನಗರ ಹಾಗೂ ಕರ್ನಾಟಕದಾದ್ಯಂತ ಅವರ ಒಂದು ಆದರ್ಶಗಳನ್ನು ಎತ್ತಿಡಿಬೇಕು ಅಂತೇಳಿ ನಾವು ಪಣವನ್ನು ತೊಟ್ಟು ನಮ್ಮ ಟ್ರಸ್ಟಿನ ಮುಖಾಂತರ ಈ ಒಂದು 77ನೇ ಜನ್ಮ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ಒಡನಾಡಿ ಸಂಸ್ಥೆಯಲ್ಲಿ ನಾವು ಪ್ರತಿ ವರ್ಷ ಶ್ರೀನಿವಾಸ್ ಪ್ರಸಾದ್ರವರು ಈ ಒಡನಾಡಿ ಸಂಸ್ಥೆಯ ಮುಖಾಂತರ ಕಟ್ಟಿ ಬೆಳೆಸಿದಂಥ ನಾಯಕರಲ್ಲಿ ಇವರು ಒಬ್ಬರು. ಸುಮಾರು ಒಂದು 34 ವರ್ಷಗಳ ಕಾಲ ಈ ಒಡನಾಡಿ ಸೇವಾ ಸಂಸ್ಥೆ ಸೇವೆಯನ್ನು ಸಲ್ಲಿಸಿದೆ. ಹೆಚ್ಚಾಗಿ ಹೇಳಬೇಕು ಅಂದರೆ ಹೆಣ್ಣು ಮಕ್ಕಳ ಈ ಒಂದು ದೌರ್ಜನ್ಯದ ವಿರುದ್ಧ ಈ ಒಂದು ಸಂಸ್ಥೆ ಮತ್ತು ಮಾನವ ಸಾಗಾಣಿಕೆ ಹಾಗೂ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಮಹಿಳೆಯರಿಗೆ ಈ ಒಂದು ಅವರ ರಕ್ಷಣೆ ಮತ್ತು ಅವರ ಒಂದು ಶಾಸನಬದ್ಧವಾದಂಥ ಒಂದು ಹೋರಾಟವನ್ನು, ಸಾಮಾಜಿಕ ಹೋರಾಟವನ್ನು ನಮ್ಮ ಸ್ಟ್ಯಾನ್ಲಿ ಹಾಗೂ ಪರ್ಶುರವರು ಭಾಳ ಈ ಒಂದು ಸಾಧನೆಯನ್ನು ಮಾಡಿಕೊಂಡು ಬರ್ತಾ ಇರೋದು ನಮಗೆಲ್ಲ ಒಂದು ಉತ್ತಮವಾದಂಥ ಕೆಲಸ. ಗಂಡು ಮಕ್ಕಳಿಗೋಸ್ಕರ ಅವರು ಒಡಲು ಮನೆ ಅಂತೇಳಿ ಈ ಗೆಜ್ಜೆಗಳ್ಳಿ ಸಮೀಪ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಹೆಣ್ಣು ಮಕ್ಕಳಿಗೆ ಮಡಿಲು ಅಂತೇಳಿ ಯಾರು ಈ ಒಂದು ದೌರ್ಜನ್ಯಕ್ಕೆ ಒಳಗಾದಂಥ ಮಕ್ಕಳಿಗೆ ರಕ್ಷಣೆಯನ್ನು ನೀಡಬೇಕು ಅಂತೇಳಿ ಈ ಒಂದು ತರಬೇತಿ ಕೇಂದ್ರಗಳನ್ನು ಊಟಗಳಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ಮೇನ್ ಎರಡು ಸಂಸ್ಥೆಗಳು ಸ್ಥಾಪನೆಗೆ ಮೂಲ ಕಾರಣಕರ್ತರು ವಿ.ಶ್ರೀನಿವಾಸ ಪ್ರಸಾದ್ರವರು. ಸೊ ಹಾಗಾಗಿ ಅವರು ಪ್ರತಿ ವರ್ಷ ಆ ಮಕ್ಕಳ ಜೊತೆ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಹೆಣ್ಣು ಮಕ್ಕಳ ಜೊತೆ ಸರಳವಾಗಿ, ಸಾಂಕೇತಿಕವಾಗಿ ಈ ಒಂದು ಯಾವುದೇ ರೀತಿಯ ಆಡಂಬರವಿಲ್ಲದೆ ಭಾಳ ಉತ್ತಮವಾಗಿ ತಮ್ಮ ಮನೆಯವರೊಂದಿಗೆ, ಅವರ ಅಪಾರವಾದಂಥ ಅಭಿಮಾನಿ ಬಳಗದೊಂದಿಗೆ ಮತ್ತು ಅವರ ಹಿತೈಷಿಗಳು ಎಲ್ಲ ಸೇರಿ ಮೊದಲ ಕಾರ್ಯಕ್ರಮ ಅಲ್ಲೇ ಆ ಮಕ್ಕಳೊಂದಿಗೆ ಕಳೀತಾ ಇದ್ದರು. ಅದೇ ರೀತಿಯ ಅವರ ಆಸೆಯಂತೆ ಅವರು ಸೈದ್ಧಾಂತಿಕವಾಗಿ, ಭೌತಿಕವಾಗಿ ಇಲ್ಲದೇ ಇದ್ದರೂ ಕೂಡ ಸೈದ್ಧಾಂತಿಕವಾಗಿ ಅವರೇನು ಇಷ್ಟಪಡ್ತಾಯಿದ್ರು ಅದೇ ರೀತಿಯಲ್ಲಿ ನಾವೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿ ಎಲ್ಲ ಹಿತೈಷಿಗಳು, ಬೆಂಬಲಿಗರು ಅದನ್ನು ನಡೆಸ್ಕೊಂಡು ಹೋಗಬೇಕು ಪ್ರತಿ ವರ್ಷ ಅಂತೇಳಿ ತೀರ್ಮಾನವನ್ನು ಮಾಡಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಪ್ರಸಾದ್ರವರ ನೇತೃತ್ವದಲ್ಲಿ ಅವರ ಕುಟುಂಬದ ಸದಸ್ಯರೊಂದಿಗೆ ಅವರ ಮೂವರು ಪುತ್ರಿಯರು, ಅವರ ಅಳಿಯಂದರು ಹಾಗೂ ನಮ್ಮ ಟ್ರಸ್ಟ್ನ ಎಲ್ಲ ಅಪಾರ ಬೆಂಬಲಿಗರು ಮೊದಲ ಕಾರ್ಯಕ್ರಮವನ್ನು ಬೆಳಿಗ್ಗೆ 9 ಗಂಟೆಗೆ ಮಕ್ಕಳೊಂದಿಗೆ ಕಳಿತೀವಿ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಪತ್ರಕರ್ತರು ಎಲ್ಲ ಬಂದು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ನಮ್ಮ mysuru ಮತ್ತು ಚಾಮರಾಜನಗರದ ಭಾಗದಲ್ಲಿ ನಡೀತದೆ. ಅದರ ವಿವರಣೆಯನ್ನು ನಮ್ಮ ಕಾರ್ಯದರ್ಶಿಯಾದಂಥ ಮುಳ್ಳೂರು ನಂಜುಂಡಸ್ವಾಮಿಯವರು ನಂತರದ ಕಾರ್ಯಕ್ರಮದ ವಿವರಣೆಯನ್ನು ನೀಡ್ತಾರೆ. Thank you.
ನಮ್ಮೆಲ್ಲರ ನಾಯಕರು, ನಾಡಿನ ಪ್ರತಿಷ್ಠಿತ ರಾಜಕೀಯ ವಿದ್ವಾಂಸರು, ಸಾಮಾಜಿಕ ಚಿಂತಕರಾದ vsrinivasprasad ಅವರ birthday ಅಂಗವಾಗಿ, ಅವರ 77ನೇ ಜನ್ಮದಿನದ ಅಂಗವಾಗಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೇವೆ. ಮೊದಲೇ ಹೇಳ್ದಂಗೆ ಮೊದಲನೇದು ನಮ್ಮ ಒಡನಾಡಿ ಸಂಸ್ಥೆಯಲ್ಲಾದರೆ, ಎರಡನೇ ಕಾರ್ಯಕ್ರಮ ನಮ್ಮ ಈ ಮೂರು ಸಂಸ್ಥೆಗಳ ಸಹಯೋಗದಲ್ಲಿ ಡಾಕ್ಟರ್ BR Ambedkar ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರ ಇದರ ಸಹಯೋಗದಲ್ಲಿ ಆ ಸಂಸ್ಥೆಯಲ್ಲಿರ್ತಕ್ಕಂಥ ವಿಶ್ವಜ್ಞಾನಿ ಸಭಾಂಗಣದಲ್ಲಿ ಈ srinivasprasad ಅವರ ವೇದಿಕೆ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗೌರವಾನ್ವಿತ ಡಾಕ್ಟರ್ ಕಲ್ಯಾಣ್ ಸಿರಿ ಬಂತೇಜಿ ಅವರು ವಹಿಸಲಿದ್ದಾರೆ. ಉದ್ಘಾಟನೆಯನ್ನು ಡಾಕ್ಟರ್ HC Mahadevappa ಅವರು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ mysuru ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟಿಸ್ತಾರೆ. ಹಾಗೆಯೇ srinivasprasad ಅವರ ವ್ಯಕ್ತಿತ್ವವನ್ನು ಕುರಿತು ಪ್ರಜಾವಾಣಿ ಕಾರ್ಯನಿರ್ವಾಹಕ ಸಂಪಾದಕರಾದ ಶ್ರೀಯುತ ರವೀಂದ್ರ ಭಟ್ ಅವರು ಕಾರ್ಯಕ್ರಮಕ್ಕೆ ಬಂದು ಅವರ ವ್ಯಕ್ತಿತ್ವದ ಬಗ್ಗೆ ತಮ್ಮ ವಿಚಾರವನ್ನು ಮಂಡನೆ ಮಾಡ್ತಾರೆ. ಹಾಗೆ ಎರಡನೇ ಗೋಷ್ಠಿಯಲ್ಲಿ, ಅಂದರೆ ಅದೇ ವೇದಿಕೆಯಲ್ಲಿ srinivasprasad ಹೋರಾಟದ ನೆಲೆಗಳು ಈ ವಿಷಯದ ಬಗ್ಗೆ ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್ ಅವರು ಮಾತನಾಡ್ತಾರೆ. ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಮಾಜಿ ವಿಧಾನಸಭಾ ಅಧ್ಯಕ್ಷರಾಗಿದ್ದಂಥ KR Ramesh Kumar ಅವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮ ಒಂದು ಅಕಾಡೆಮಿಕ್ ಆಗಿ srinivasprasad ಅವರ ವ್ಯಕ್ತಿತ್ವ ಮತ್ತು ಅವರ ಹೋರಾಟದ ನೆಲೆಗಳನ್ನು ಕುರಿತು ಮಾತಾಡ್ತಕ್ಕಂಥ, ಚರ್ಚೆ ಮಾಡ್ತಕ್ಕಂಥ ಒಂದು ಸಮಾರಂಭವಾಗಿರೋದ್ರಿಂದ ತಾವುಗಳೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. ಜೊತೆಗೆ ಶ್ರೀನಿವಾಸ ಪ್ರಸಾದ್ ಅವರ ಕುರಿತು ಈಗಾಗಲೇ 4-5 ಪುಸ್ತಕಗಳನ್ನು ನಾವು ಹೊರತಂದಿದ್ದೇವೆ. ನಾನು ಸಂಪಾದಕರಾಗಿ, ಅಂದರೆ ಡಾಕ್ಟರ್ ಮುಳ್ಳೂರು ನಂಜುಂಡಸ್ವಾಮಿ ಮತ್ತು ಡಾಕ್ಟರ್ ನೀಲಗಿರಿ ತಳವಾರ್ ನಮ್ಮ ಇಬ್ಬರು ಸಂಪಾದಕರಾಗಿ, ಮತ್ತು ನಮ್ಮ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರೇ ಸಂಸ್ಥಾಪನೆ ಮಾಡಿದಂತಹ ಸಮಾನತೆ ಪ್ರಕಾಶನ, ಅದರ ಪ್ರಕಾಶಕರು ಭರತ್ ರಾಮಸ್ವಾಮಿ ಇಲ್ಲೇ ಇದ್ದಾರೆ. ಈ ಪ್ರಕಾಶನದ ವತಿಯಿಂದ ನಾವು 4-5 ಪುಸ್ತಕಗಳನ್ನ ತಂದಿದ್ದೀವಿ. ಅದೇ ರೀತಿ ಅವರು ನಮ್ಮನ್ನು ಅಗಲಿದ ನಂತರ ಮೊದಲು ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ಇದಾಗಿರೋದ್ರಿಂದ ಅವರ ಮಾತಾಡಿರ್ತಕ್ಕಂಥ ಭಾಷಣಗಳನ್ನು ಕುರಿತು ಕೆಲವು ಮುಖ್ಯವಾದ ಕೊಟೇಶನ್ಗಳು, ಅವರ ಚಿಂತನೆಗಳನ್ನು ಒಂದು ಪುಸ್ತಕ ರೂಪದಲ್ಲಿ ತರ್ತಾ ಇದ್ದೇವೆ. ಆ ಪುಸ್ತಕನೂ ಕೂಡ ನಾಳೆ ಆ ಒಂದಿನ ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಗ್ತಾ ಇದೆ. ಹೀಗಾಗಿ ತಾವುಗಳೆಲ್ಲರೂ ಕೂಡ ನಮ್ಮ ಈ ಎಲ್ಲ ಎರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನತೆಗೆ ತಮ್ಮ ಮಾಹಿತಿಯನ್ನು ನೀಡಬೇಕಂತ ಕೋರ್ತಾ, ಬೆಳಿಗ್ಗೆ 11 ಗಂಟೆಗೆ, 10:30 11 ಗಂಟೆಗೆ ಆಗ್ತದೆ. Thank you.
ಹಾಂ, ಹೌದು, ಹೌದೌದು. ಅಲ್ಲ, ಇನ್ನು ಮುಂದಕ್ಕೆ ಖಂಡಿತ ಅಲ್ಲ, ಅವರು ಏನೇ ನಮ್ಮನ್ನ ಬೇಡಿಕೆ ಇಟ್ಟಿದ್ರು ಅದ್ರಲ್ಲಿ ನಾವು ಇನ್ವಾಲ್ವ್ ಆಗಿದ್ದೀವಿ ಸರ್. ಪುನರ್ವಸತಿ ವಿಚಾರವಾಗೇನೆ ಮಾಡಬೇಕು ಅಂದ್ರೆ ಅದಕ್ಕೂ ಮಾಡಕ್ಕಿದೀವಿ. ಬಟ್ ಅವರು they are capable enough of doing it ಅಂತ ಅನಿಸ್ತಿದೆ, ಅವ್ರು ಮಾಡ್ತಿದ್ದಾರೆ. ಒಂದು ಅವ್ರ ಹೋರಾಟಗಳಿದಾವಲ್ಲ ಸರ್, ಕೆಲವು ಹೋರಾಟಗಳು, ಅದ್ರಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಸೌಜನ್ಯ ಪ್ರಕರಣದಲ್ಲೂ ಆಗಿದ್ದೀವಿ, NTMS ಶಾಲೆ ವಿಚಾರದಲ್ಲೂ ಪ್ರಸಾದ್ ಅವರು ಇನ್ವಾಲ್ವ್ ಆಗಿದ್ರು, ನಾವು ಆಗಿದ್ವಿ. ಜೊತೆ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪುನರ್ವಸತಿ ವಿಚಾರವಾಗಿ ಅವರು ನಮ್ಮ ಸಹಕಾರವನ್ನು ಕೋರಿಲ್ಲ, ಬಟ್ ಮಾನಸಿಕವಾಗಿ ಅವ್ರ ಜೊತೆಗೆ ನಾವು ಇದೀವಿ ಅನ್ನೋಂಥದ್ದನ್ನು ಅವ್ರು ಹೇಳ್ಬೋದು.
ಸಹಾಯವನ್ನು ಕೂಡ ಮಾಡಿದ್ದಾರೆ.
ಅಲ್ಲ, ಎಲ್ಲ ವಿಚಾರದಲ್ಲೂ ಇನ್ವಾಲ್ವ್ ಆಗ್ತಿದ್ರು ಪ್ರಸಾದ್ ಅವರು. ಹಾಂ, ಬಿಲ್ಡಿಂಗ್ ವಿಚಾರ, ಫಂಡ್ ಹಾಕುವಂಥದ್ದು. ಹಾಂ, ಹೌದು, ಅವತ್ತು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಪ್ರಸಾದ್ ಅವರದ್ದು ಸೂಕ್ತಿ ರೂಪಗಳಲ್ಲಿ ಅವರ ಸಂದೇಶಗಳನ್ನ ತರ್ತಾ ಇದ್ದೀವಿ. vsrinivasprasad ಚಿಂತನೆಗಳು ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತರ್ತಾ ಇದ್ದೀವಿ. ಅವರು ಸಾಮಾಜಿಕವಾಗಿ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ, ಧಾರ್ಮಿಕವಾಗಿ ಅವರ ಆಲೋಚನೆಗಳೇನಿತ್ತು ಈ ವಿಚಾರವಾಗಿ ಅನೇಕಾರು ಭಾಷಣಗಳನ್ನ ಮಾಡಿದ್ದಾರೆ, ಪತ್ರಿಕೆಗಳಲ್ಲಿ ಮಾತನಾಡಿದ್ದಾರೆ, ರೈಟಪ್ಸು ಕೂಡ ಮಾಡಿದ್ದಾರೆ. ಅದರದೆಲ್ಲ ಒಂದು ಕಲೆಕ್ಷನ್ ತರ್ತಾ ಇದೀವಿ. ಸೂಕ್ತಿ ರೂಪದಲ್ಲಾದರೆ ಜನಗಳಿಗೆ ನೇರವಾಗಿ ತಲುಪುತ್ತೆ ವಿಚಾರಗಳು ಅನ್ನುವಂಥ ಆಲೋಚನೆಯೊಂದಿಗೆ ತಂದಿದ್ದೇವೆ. ಅದನ್ನು ಅವತ್ತು ಬಿಡುಗಡೆಗೊಳಿಸೋರಿದ್ದೇವೆ. ಸಂಪಾದಕರು ನಂಜುಂಡಸ್ವಾಮಿಯವರು ಮತ್ತು ಪ್ರೊಫೆಸರ್ ತಳವಾರ್ ಅವರು ಇದ್ದಾರೆ. ತುಂಬ ಒಳ್ಳೆ ಪುಸ್ತಕ ಸರ್, ತುಂಬ ಚೆನ್ನಾಗಿ ಬಂದಿದೆ. ಅವತ್ತು ಬಿಡುಗಡೆ ಆದಾಗ ತಮಗೆಲ್ಲ ಒಂದು ತಲುಪಿಸ್ತೀವಿ ಪುಸ್ತಕನ, ದಯವಿಟ್ಟು ಎಲ್ಲರೂ ನೋಡಬೇಕು.
ಚಿಂತನೆಗಳು ಅನ್ನೋಂಥ ಪುಸ್ತಕ. ಇದು ಅಕಾಡೆಮಿಕಲ್ ಪ್ರೋಗ್ರಾಮ್ ಮಾಡಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಯಾಕಂದ್ರೆ ರಾಜಕೀಯವಾಗಿ ಪ್ರಸಾದ್ ಅವ್ರನ್ನ ಗುರುತಿಸ್ಕೊಳ್ಳೋಂಥದ್ದು ಅದು ಬೇರೆ ವಿಚಾರ, ಆದರೆ ವೈಚಾರಿಕವಾಗಿ ಅವ್ರ ವಿಚಾರಗಳೇನಿತ್ತು ಅದನ್ನ ಜನಗಳಿಗೆ ನಾವು ತಲುಪಿಸ್ತಾ ಹೋಗ್ಬೇಕು ಇನ್ನು ಮುಂದಕ್ಕೆ ಅನ್ನುವಂಥ ಉದ್ದೇಶದಿಂದ ಈ ವಿಚಾರ ಸಂಕಿರಣವನ್ನು ನಾವು ಏರ್ಪಾಡು ಮಾಡಿರುವಂಥದ್ದು. ಎಲ್ಲ ಗೆಸ್ಟ್ಗಳು ಕೂಡ ಬಹಳ ಸಂತೋಷದಿಂದ ಒಪ್ಕೊಂಡಿದ್ದಾರೆ, ಬಂದು ಪಾಲ್ಗೊಳ್ತೀವಿ ಅಂತ. ಬಹಳ ವಿಶೇಷ ಇದೆ ಕಾರ್ಯಕ್ರಮ.